ಇದೊಂದು ನೇಸಲ್ ಸ್ಪ್ರೇ. ಇದನ್ನು ಹೇಗೆ ಸರಿಯಾಗಿ ಬಳಸುವುದೆಂದು ನಾನಿಂದು ಹೇಳುತ್ತೇನೆ. ನೇಸಲ್ ಸ್ಪ್ರೇಯನ್ನು ಮೊದಲ ಬಾರಿಗೆ ಅಥವಾ ಕೆಲವು ದಿನಗಳ ನಂತರ ಬಳಸುವ ಮೊದಲು ಇದನ್ನು ಪ್ರೈಮಿಂಗ್ ಮಾಡುವುದು ಬಹಳ ಅತ್ಯಗತ್ಯ. ನೇಸಲ್ ಸ್ಪ್ರೇಯನ್ನು ಪ್ರೈಮಿಂಗ್ ಮಾಡುವುದು ಹೇಗೆ? ಬಾಟಲಿಯನ್ನು ಮೆಲ್ಲನೆ ಹತ್ತು ಸೆಕೆಂಡ್ ಅಲುಗಾಡಿಸಿ. ಡಸ್ಟ್ ಕ್ಯಾಪ್ ಅನ್ನು ತೆಗೆಯಿರಿ ಮತ್ತು ಬಾಟಲಿಯನ್ನು ಹೀಗೆ ಹಿಡಿದುಕೊಳ್ಳಿ. ನಿಮ್ಮ ಹೆಬ್ಬೆರಳು ಬಾಟಲಿಯ ಕೆಳಭಾಗದಲ್ಲಿರಬೇಕು. ಪಂಪಿಂಗ್ ಪ್ರಕ್ರಿಯೆಯನ್ನು ಚೆನ್ನಾಗಿ ಹೊಗೆ ಕಾಣುವವರೆಗೆ ಪುನರಾವರ್ತಿಸಿ. ಈಗ ನಿಮ್ಮ ನೇಸಲ್ ಸ್ಪ್ರೇ ಬಳಸಲು ತಯಾರಾಗಿದೆ. ಮೊದಲು ನಿಮ್ಮ ಮೂಗನ್ನು ಬ್ಲೋ ಮಾಡಿ ಉಸಿರಾಡಲು ತೆರವುಗೊಳಿಸಿ. ಸ್ಟೆಪ್ ಟು, ಈಗ ಒಂದು ಬದಿಯ ಮೂಗನ್ನು ಬೆರಳಿನಿಂದ ಒತ್ತಿ ಹೀಗೆ ಸ್ವಲ್ಪ ಮುಂದಕ್ಕೆ ಬಾಗಿರಿ. ಸ್ಟೆಪ್ ತ್ರೀ, ಬಾಟಲಿಯನ್ನು ನೇರವಾಗಿರಿಸಿ. ಜಾಗ್ರತೆಯಿಂದ ಎರಡನೇ ಮೂಗಿಗೆ ನಾಸಲ್ ಅನ್ನು ಸೇರಿಸಿ. ತೂರು ಬೆರಳು ಮತ್ತು ಮಧ್ಯ ಬೆರಳು ಉಪಯೋಗಿಸಿ ಹಿಸುಕಿ ಸ್ಪ್ರೇ ಮಾಡಿ, ಒಳಗೆ ಉಸಿರಾಡಿ. ಸ್ಟೆಪ್ ಫೋರ್, ಬಾಟಲಿಯನ್ನು ಮೂಗಿನಿಂದ ಹೊರತೆಗೆದು ಶ್ವಾಸ ಹೊರಗೆ ಬಿಡಿರಿ. ಇದರಲ್ಲಿ ಎರಡನೇ ಸ್ಪ್ರೇ ಅಗತ್ಯವಿದ್ದಲ್ಲಿ ಹಿಂದಿನ ಹಂತಗಳನ್ನು ಇದೇ ಮೂಗಿನಲ್ಲೇ ಪುನರಾವರ್ತಿಸಿ. ಎರಡನೇ ಮೂಗಿಗೆ ಎರಡನೇ ಡೋಸ್ ಶಿಫಾರಸು ಮಾಡಿದಲ್ಲಿ ಮತ್ತೆ ಇದೇ ಹಂತಗಳನ್ನು ಪುನರಾವರ್ತಿಸಿ. ನೇಸಲ್ ಸ್ಪ್ರೇ ಉಪಯೋಗಿಸಿದ ನಂತರ ನಾಸಲ್ ಅನ್ನು ಸ್ವಚ್ಛ ಬಟ್ಟೆಯಿಂದ ಅಥವಾ ಟಿಶ್ಯೂಯಿಂದ ಒರೆಸಿ ರಕ್ಷಣಾತ್ಮಕ ಡಸ್ಟ್ ಕ್ಯಾಪ್ ಅನ್ನು ಬದಲಿಸಿರಿ. ನಿಮಗಾಗಿ ಕೆಲವು ಪ್ರಮುಖ ಸೂಚನೆಗಳು ಇಲ್ಲಿವೆ. ಕನಿಷ್ಠ ವಾರಕ್ಕೊಮ್ಮೆ ನೇಸಲ್ ಸ್ಪ್ರೇಯನ್ನು ಸ್ವಚ್ಛಗೊಳಿಸಿರಿ. ನೇಸಲ್ ಸ್ಪ್ರೇಯನ್ನು ಸ್ವಚ್ಛಗೊಳಿಸಲು ನಾಸಲ್ ಮತ್ತು ಡಸ್ಟ್ ಕ್ಯಾಪ್ ಅನ್ನು ಬಿಸಿ ನೀರಿನಲ್ಲಿ ಕೆಲವು ನಿಮಿಷ ನೆನೆಸಿಡಿ. ನಂತರ ಎರಡನ್ನೂ ಶುದ್ಧ ನೀರಿನಲ್ಲಿ ತೊಳೆದು ಗಾಳಿಯಲ್ಲಿ ಒಣಗಲು ಬಿಡಿ. ನಾಸಲ್ ಅನ್ನು ಪಿನ್ ಅಥವಾ ಇನ್ನಿತರ ಚೂಪಾದ ವಸ್ತುವಿನಿಂದ ತೆರೆಯಲು ಪ್ರಯತ್ನಿಸಬೇಡಿ. ನಿಮ್ಮ ನೇಸಲ್ ಸ್ಪ್ರೇಯನ್ನು ಬೇರೆ ಯಾರು ಬಳಸಲು ಅನುಮತಿಸಬೇಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಪ್ಯಾಕ್ ಒಳಗಿನ ಲೇಖನ ಓದಿರಿ, ಲಾಗ್ ಆನ್ ಮಾಡಿ ಬ್ರೀತ್ ಫ್ರೀ ಡಾಟ್ ಕಾಮ್ಗೆ ಅಥವಾ nine eight seven triple three double five double ಸೆವೆನ್ಗೆ ಕರೆ ಮಾಡಿ.